ಭದ್ರಾ ಜಲಾಶಯದಲ್ಲಿನ ನೀರನ್ನ ಜನವರಿ 3ರಿಂದ ಎಡದಂಡೆ ನಾಲೆಗೆ ಹಾಗೂ ಜನವರಿ 8ರಿಂದ ಬಲದಂಡೆ ನಾಲೆಗೆ ನಿರಂತರವಾಗಿ 120 ದಿನಗಳ ಕಾಲ ಹರಿಸಲು ಭದ್ರಾ ಜಲಾಶಯದ 88ನೇ ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸರ್ವಾನುಮತ ನಿರ್ಣಯ ಕೈಗೊಳ್ಳಲಾಯಿತು. ಇಂದು ಮಲವಗೊಪ್ಪದ ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರದ ಕಚೇರಿ ಸಭಾಂಗಣದಲ್ಲಿ ಭದ್ರಾ ಯೋಜನೆಯ ಅಚ್ಚುಕಟ್ಟು ಪ್ರದೇಶದ 2025-26ನೇ ಸಾಲಿನ ಬೇಸಿಗೆ ಬೆಳೆಗೆ ನೀರು ಹರಿಸುವ ಕುರಿತು ಏರ್ಪಡಿಸಲಾಗಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಚಿವರು, ಮುಂದಿನ ಬೇಸಿಗೆ ಹಂಗಾಮಿನ ಕೃಷಿ ಚಟುವಟಿಕೆಗಳಿಗೆ ಯಾವುದೇ ಅಡಚಣೆ ಆಗದಂತೆ ಅವಶ್ಯಕವಾಗಿರುವ ನೀರನ್ನ ಒದಗಿಸಲು ಮತ್ತು ನಗರ ಪಟ್ಟಣ ಪ್ರದೇಶಗಳಿಗೆ ಕುಡಿಯುವ ನೀರನ್ನ ಪೂರೈಸುವುದನ್ನು ಗಮನದಲ್ಲಿಟ್ಟುಕೊಂಡು ನೀರನ್ನ ಬಿಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದ್ದಾರೆ.
ICC meeting ಎಲ್ಲ ಆದಮೇಲೆ ರೈತರು ಮುಖಂಡರು ಮತ್ತು ಎಲ್ಲರದು ಅಭಿಪ್ರಾಯ ಮತ್ತು ನಮ್ಮ ಡಿಪಾರ್ಟ್ಮೆಂಟು ಮತ್ತು ಎಲ್ಲದೂ ಕೂಡ ಡಿಪಾರ್ಟ್ಮೆಂಟ್ ಇದು ಚರ್ಚೆ ಮಾಡಿದ ಮೇಲೆ ಇವತ್ತಿಂದ ಇಮಿಡಿಯೇಟಾಗಿ ಲೆಫ್ಟ್ ಬ್ಯಾಂಕಿಗೆ ಮತ್ತು ರೈಟ್ ಬ್ಯಾಂಕಿಗೆ 8ನೇ ತಾರೀಕು ಬೆಳಗ್ಗೆಯಿಂದ ಬಿಡಬೇಕು ಅಂತ ಹೇಳಿ ತೀರ್ಮಾನ ಆಯಿತು. 120 ದಿವಸ ನಾನ್ ಸ್ಟಾಪಲ್ಲಿ ಬಿಡ್ತಾರೆ. ಅದು ಮ್ಯಾನೇಜ್ ಆಗುತ್ತೆ, ಏನು ತೊಂದರೆ ಏನಾಗಲ್ಲ. ನೀರು ಸಾರಿ ನಾಳೆ, ಇವತ್ತಿಂದ ಅಂದರೆ ನಾಳೆ, ಇವತ್ತು ಆರ್ಡರ್ ಮಾಡ್ತಾರೆ, ನಾಳೆಯಿಂದ ಮತ್ತು ಇನ್ನೊಂದು 8ನೇ ತಾರೀಕಿಂದ ಮಾಡ್ತಕ್ಕಂಥ, ಏನು ತೊಂದರೆ ಏನಾಗಲ್ಲ. ಅವ್ರೇನು ಸಜೆಷನ್ಸ್ ಇತ್ತು ಅವರ ಅನುಗುಣವಾಗಿ, ಏಕೆಂದರೆ ನಮ್ಮ ಉದ್ದೇಶ ಏನು, ಟೈಲ್ ಎಂಡಿಗೆ ನೀರು ಹೋಗಬೇಕಾಗ್ತದೆ, ಬಹಳ ಮುಖ್ಯ. ಅವರೆಲ್ಲ ಪಾಪ ಅದಕ್ಕೆ ಇಂಪಾರ್ಟೆನ್ಸನ್ನು ಕೂಡ ಕೊಟ್ಟರು. ICC meeting ಎಲ್ಲ
ಅಚ್ಚುಕಟ್ಟು ವ್ಯಾಪ್ತಿಯ ನಾಲೆ ಕೆರೆಗಳಲ್ಲಿ ತುಂಬಿರುವ ಹೂಳನ್ನ ನರೇಗಾ ಯೋಜನೆಯಡಿ ತೆಗೆಯಿಸಬಹುದಾದರೂ ಪಟ್ಟಣ ಪ್ರದೇಶದ ವ್ಯಾಪ್ತಿಗೊಳಪಡುವ ಪ್ರದೇಶದಲ್ಲಿನ ನಾಲೆ ಕೆರೆಗಳಲ್ಲಿನ ಹೂಳನ್ನ ತೆಗೆಯಿಸುವುದು ಸಾಧ್ಯವಾಗ್ತಾ ಇಲ್ಲ. ಇದರಿಂದಾಗಿ ನಿರೀಕ್ಷೆಯಂತೆ ಸಕಾಲದಲ್ಲಿ ಜಲಾಶಯದಿಂದ ಹರಿಸುವ ನೀರು ನಿಗದಿತ ಗುರಿ ತಲುಪುತ್ತಿಲ್ಲ. ಆದ್ದರಿಂದ ಪ್ರಾಧಿಕಾರದ ನೀರಾವರಿ ಇಂಜಿನಿಯರ್ ಅವರು ಕೈಗೊಳ್ಳಬಹುದಾದ ಕಾಮಗಾರಿಗಳ ಕುರಿತು ಪ್ರಸ್ತಾವನೆಯನ್ನ ತಯಾರಿಸಿ ಕೂಡಲೇ ಸಲ್ಲಿಸಬೇಕು. ಈ ಸಂಬಂಧ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಲ್ಲಿ ಸಮಾಲೋಚನೆ ನಡೆಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಧು ಬಂಗಾರಪ್ಪ ತಿಳಿಸಿದರು. ಸಭೆಯಲ್ಲಿ ಶಾಸಕ ಎಸ್ಎನ್ ಚನ್ನಬಸಪ್ಪ, ಹೊನ್ನಳ್ಳಿ ಶಾಸಕ ಡಿಜಿ ಶಾಂತನಗೌಡ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚಂದ್ರಭೂಪಾಲ, ಆರ್ ಪ್ರಸನ್ನಕುಮಾರ್, ಅಭಿಯಂತರರಾದ ರವಿಕುಮಾರ್, ರವಿಚಂದ್ರ ಸೇರಿದಂತೆ ದಾವಣಗೆರೆ, ಬಳ್ಳಾರಿ, ಶಿವಮೊಗ್ಗ ಜಿಲ್ಲೆಗಳ ನೀರಾವರಿ ಇಲಾಖೆಯ ಅಧಿಕಾರಿಗಳು, ರೈತ ಮುಖಂಡರು ಭಾಗವಹಿಸಿದ್ರು.
ರೈತರು ಮುಖಂಡರು ಮತ್ತು ಎಲ್ಲರದು ಅಭಿಪ್ರಾಯ ಮತ್ತು ನಮ್ಮ ಡಿಪಾರ್ಟ್ಮೆಂಟು ಮತ್ತು ಎಲ್ಲದೂ ಕೂಡ ಡಿಪಾರ್ಟ್ಮೆಂಟ್ ಇದು ಚರ್ಚೆ ಮಾಡಿದ ಮೇಲೆ ಇವತ್ತಿಂದ ಇಮಿಡಿಯೇಟಾಗಿ ಲೆಫ್ಟ್ ಬ್ಯಾಂಕಿಗೆ ಮತ್ತು ರೈಟ್ ಬ್ಯಾಂಕಿಗೆ 8ನೇ ತಾರೀಕು ಬೆಳಗ್ಗೆಯಿಂದ ಬಿಡಬೇಕು ಅಂತ ಹೇಳಿ ತೀರ್ಮಾನ ಆಯಿತು. 120 ದಿವಸ ನಾನ್ ಸ್ಟಾಪಲ್ಲಿ ಬಿಡ್ತಾರೆ. ಅದು ಮ್ಯಾನೇಜ್ ಆಗುತ್ತೆ, ಏನು ತೊಂದರೆ ಏನಾಗಲ್ಲ. ನೀರು ಸಾರಿ ನಾಳೆ, ಇವತ್ತಿಂದ ಅಂದರೆ ನಾಳೆ, ಇವತ್ತು ಆರ್ಡರ್ ಮಾಡ್ತಾರೆ, ನಾಳೆಯಿಂದ ಮತ್ತು ಇನ್ನೊಂದು 8ನೇ ತಾರೀಕಿಂದ ಮಾಡ್ತಕ್ಕಂಥ, ಏನು ತೊಂದರೆ ಏನಾಗಲ್ಲ. ಅವ್ರೇನು ಸಜೆಷನ್ಸ್ ಇತ್ತು ಅವರ ಅನುಗುಣವಾಗಿ, ಏಕೆಂದರೆ ನಮ್ಮ ಉದ್ದೇಶ ಏನು, ಟೈಲ್ ಎಂಡಿಗೆ.